ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು? Okay, late night thoughts of your person. ನೀವು ಯಾರನ್ನು ಬಹಳ ಇಷ್ಟಪಡ್ತಿದ್ದೀರಿ, ಅಥವಾ ಯಾರ ಬಗ್ಗೆ ನೀವು ಬಹಳ ಪ್ರೀತಿ ಇಟ್ಕೊಂಡಿರಿ, ಅಥವಾ ಅವರು ನಿಮ್ಮ ಬಗ್ಗೆ ಭಾಳ ಕಾಳಜಿ ಪ್ರೀತಿ ಎಲ್ಲ ಇಟ್ಕೊಂಡಾರ, ಆ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ನಿಮಗೆ ಯಾರಾದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋರನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಏಂಜಲ್ ಗೈಡೆನ್ಸನ್ನು ತೊಗೊಳೋಣಂತ. ಇಲ್ಲೇ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದನ ಏನಾದರೂ ಮೆಸೇಜಸ್ ಬರ್ಬೋದಾ, ಗೈಡೆನ್ಸ್ ಬರ್ಬೋದಾ ನೋಡೋಣ ಅಂತ. ಓಕೆ, ಸೆಲೆಕ್ಟ್ ಮಾಡ್ಕೊಳ್ರಿ, ಮೂರು ಸಲ ಹೆಸರು ಹೇಳ್ಕೊಳ್ರಿ ಆ ವ್ಯಕ್ತಿದು, ವಿಜುವಲೈಸ್ ಮಾಡಿರಿ. Welcome to my channel Awaken Tarot with Nikitha. Nikitha Tarot, Nikitha tarot reading, Nikitha tarot Kannada, Awaken Tarot with Nikitha, Awaken Tarot, tarot reading Kannada, tarot card reading in Kannada, tarot card reading Kannada, Kannada tarot reading today, Kannada tarot reading, Kannada tarot reading today, love tarot Kannada, relationship tarot Kannada, third party situation, no contact, ಎಲ್ಲ ಹುಡುಕಾಕದಿದ್ರಂದ್ರೆ you are in the right place. So ನಿಮಗೆಲ್ಲ ಇಲ್ಲಿ ಸಿಗ್ತಾ ಐತೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಿನಾ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂಗಿಲ್ಲ, ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ, ದಿನಾ ನೋಡ್ತಿರೋರಿಗೆ, ಸೊ ನಿಮ್ಮ ಒಂದು ಸಪೋರ್ಟಿಗಾಗಿ thank you. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು? Four of wands, wow, the wheel of fortune, okay, five of swords. So ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅಂದ್ರೆ, ಕಮಿಟ್ಮೆಂಟ್ ಕೊಡಬೇಕು ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರು. ಯಾರ್ಯಾರು ಕಮಿಟ್ಮೆಂಟ್ ಸಿಕ್ಕಿಲ್ಲ ಅಂತೀರಿ, ಒಂದು ಕಮಿಟ್ಮೆಂಟ್ ಕೊಡ್ಬೋದು, ನಿಮ್ಮನ್ನು ನಿಮ್ಮನ್ನು ಫ್ಯಾಮಿಲಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೋದು ಅಂತ ವಿಚಾರ ಮಾಡ್ತಿದಾರೆ. ಒಂದು ಮ್ಯಾರೇಜ್ ಮಟೀರಿಯಲ್ ಅಂತ ಅಂತ ಕರಿತೀವಲ್ಲ, ಒಂದು ಹೆಂಡತಿಯಾಗ ಗುಣ ಇರೋರು, ಗಂಡಾಗ ಗುಣ ಇರೋರು. ಸೊ ನನ್ನ ಫ್ಯಾಮಿಲಿಗೆ ನಿಮ್ಮನ್ನು ಕರ್ಕೋಬೋದು, ಫ್ಯಾಮಿಲಿ ಮೆಂಬರ್ ಮಾಡ್ಕೋಬೋದು ಹಾಂ ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಯಾಕಂದರೆ ಭಾಳ ಖುಷಿಯಾಗಿ ಅದಿರಿ ಅನಿಸತ್ತೆ ನೀವು, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಜೊತೆಗೂ ನೀವು ಭಾಳ ಖುಷಿಯಿಂದ ಅದಿರಿ. ಅದೆಲ್ಲ ನೋಡಿದಾಗ ಅವ್ರಿಗೆ ಅನಿಸತ್ತೆ, ಎಸ್ ಈ ಪರ್ಸನ್ ಜೊ ಈ ಪರ್ಸನ್ ಜೊತೆಗೆ ನಾನು ಚೆನ್ನಾಗಿರ್ಬೋದು, ಒಂದು ಫ್ಯಾಮಿಲಿ ವಾತಾವರಣ ಈ ಜೊತೆಗಿದ್ರೆ ನನಗೆ ಅನ್ನಿಸ್ತತಿ ಅಂತ ಅವರಿಗೆ ಅನ್ನಿಸ್ತಾ ಐತಿ ನಿನ್ನೆ ರಾತ್ರಿ. ನಿಮ್ಮ ಬಗ್ಗೆ ಹೇಳ್ತಿರೋದು. ಇಲ್ಲ ಕೆಲವೊಬ್ರಿಗೆ ಏನಾಯ್ತಂದ್ರೆ, ನಿಮ್ಮ ವ್ಯಕ್ತಿನ ಮರ್ತು, ನಿಮ್ಮ ವ್ಯಕ್ತಿರ ಕಷ್ಟ ಆಗಿಷ್ಟ ಎಲ್ಲ ಮರ್ತು ನಿಮ್ಮ ಪಾಡಿ ನೀವು ಎಂಜಾಯ್ ಮಾಡ್ಕೊಂಡು ಆರಾಮ ನಿಮ್ಮ ಮನೆ ಒಳಗೆ ಏನೋ ಫಂಕ್ಷನ್ ಐತಿ ಏನೋ ಐತಿ, ನೀವು ಅದನ್ನು ಭಾಳ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದೀರಿ ಅಂತಲೂ ಅನ್ನಿಸ್ತಾ ಐತಿ ಕೆಲವೊಬ್ರಿಗೆ. ಯಾಕಂದ್ರೆ ಈ ರಿಲೇಷನ್ಶಿಪ್ ಅವರಿಗೆ ಒಂಥರ ಒಂದು ಭಾಗ್ಯದಿಂದ ನನಗೆ ಸಿಕ್ಕೈತಿ ಅಂತಾರಲ್ಲ, ಆ ರೀತಿಯಾದ ಫೀಲಿಂಗ್ ಐತಿ ಈ ರಿಲೇಷನ್ಶಿಪ್ ಬಗ್ಗೆ ಅವರಿಗೆ. ನಾ ಏನೋ ಒಂದು ಪುಣ್ಯ ಮಾಡಿರ್ಬೋದನ, ಅದಕ್ಕಾಗಿ ನನಗೆ ಈ ರಿಲೇಷನ್ಶಿಪ್ ನನಗೆ ಸಿಕ್ಕತಿ ಅಂದ್ರೆ ಒಬ್ರಿಗೊಬ್ರು ನಾವು ಭೇಟಿಯಾಗೇವಿ. ಬಟ್ ಈಗ ನಿಮ್ಮ ನಿಮ್ಮ ವ್ಯಕ್ತಿಗೆ ಏನೋ ಒಂದು ಕಷ್ಟ ಬಂದೈತಿ, ಅವ್ರದ್ದು ಏನೋ ಯೋಚನೆಗಳದಾವು, ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅವ್ರ ಜೀವನದಾಗ ಏನೋ ಬಂದು ಬಂದೈತಿ. ಅವಾಗ ಈಗ ನಿಮ್ಮ ಹೆಸರು ಇರ್ಬೋದು ಅವರಿಗೆ, ಬಟ್ ಅವ್ರಿಗೆ ಅನ್ನಿಸ್ತಾ ಐತಿ, ಬಟ್ ನೀವು ನಿಮ್ಮ ಪಾಡಿಗೆ ಆರಾಮದಿರಿ, ಅವ್ರ ಕಡೆ ನೀವು ಲಕ್ಷ್ಯ ಮಾಡಿಲ್ಲ, ಏನಾಗೈತಿ ಅಂತಲೂ ಕೇಳಿಲ್ಲ. ಏ Knight of Swords, King of Pentacles and Magician. Yes, ನೀವು ನಿಮ್ಮ ಜೀವನದಾಗ ಭಾಳ ವ್ಯಸ್ತ ಆಗ್ಬಿಟ್ಟಿರಿ. ಅಂದರೆ ನಿಮ್ಮ ಕಡೆ ನಿಮ್ಮ ನಿಮ್ಮ ಕರಿಯರು, ನಿಮ್ಮ ನಿಮ್ದೊಂದು ಪರ್ಸ್ನಲ್ ಲೈಫ್ ಇರ್ತದಲ್ಲ, ಅದು ಈ ವ್ಯಕ್ತಿನೇ ಬಿಟ್ಟು ಬೇರೆ ಒಂದು ಪರ್ಸ್ನಲ್ ಲೈಫ್ ಇರ್ತದಲ್ಲ, ಇವ್ರ ಜೊತೆಗೆ ಬಿಟ್ಟು ಅದ್ರ ಜೊತೆಗೆ ನೀವು ಭಾಳ ಅಡ್ವಾನ್ಸಾಗಿ ಹೋಗ್ತದಿರಿ, ಅಡ್ವಾನ್ಸಾಗಿ ಹೋಗ್ತದಿರಿ ಅನ್ಸತ್ತೆ ನಿಮ್ಗೆ ಅದು ಪ್ರಿಯಾರಿಟಿ ಕೊಟ್ಕೊಳಕತ್ತೀರಿ ಅನ್ನಿಸ್ತೈತಿ. ನಿಮ್ಮ ಸಪೋರ್ಟ್ ಅವ್ರಿಗೆ ಬೇಕು, ಆ್ಯಕ್ಚುಲಿ ನಿಮ್ಮ ಸಪೋರ್ಟ್ ಅವ್ರಿಗೆ ಬೇಕು. You are like a magician, magic hands ಅದಾವ ನಿಮ್ಮ ಕಡೆ. ಹ್ಞೂ ಹಾಗಾಗಿ ಅವರಿಗೆ ನೀವೆಲ್ಲ ಅವ್ರನ್ನ ಬಿಟ್ಟು ಹೋಗ್ಬಿಟ್ರನ, ಒಟ್ಟ ಲಕ್ಷಣ ಮಾಡ್ಕೊಂಡಿಲ್ಲ ನೀವು ನಮಗೆ, ಈ ನಂದು ಇಷ್ಟೆಲ್ಲ ಕಷ್ಟ ಐತಿ, ನಾ ಏನೇನೋ ಯೋಚನೆ ಅದಾವ ನನ್ನ ಜೀವನದಾಗ, ಹಾಂ ನನಗೆಲ್ಲ ಸುತ್ತಮುತ್ತ ಜನನ ನನಗೆ ಕಿರಿಕಿರಿ ಮಾಡ್ತಿದಾರ, ಹ್ಞೂ ನೀವು ಅದಕ್ಕೆ ಲಕ್ಷ್ಯ ಕೊಡಕತ್ತಿಲ್ಲಲ್ಲ ಅಂತ ಯೋಚನೆ ಮಾಡ್ತಿದಾರೆ. ಅದು ನೀವು ಹೆಂಗೆ ಹಂಗೆ ಇರ್ಬೇಕು ಸಾಧ್ಯ? ಯಾಕಂದ್ರೆ ಈ ರಿಲೇಷನ್ಶಿಪ್ ಒಳಗೆ ಒಂದು ಸ್ಟೆಬಿಲಿಟಿ ಐತಿ, ನಂಬಿಕೆ ಇಲ್ಲ ಅಂತಲ್ಲ, ನಿಮ್ಮ ಮ್ಯಾಗ ಪ್ರೀತಿ ಇಲ್ಲ ಅನ್ನಂಗಿಲ್ಲ, ಬಟ್ ಒಂದು ಟೈಮ್ನಾಗ ಅವ್ರು ಇರಬೇಕು ಅಂತ ಅನಿಸ್ತೈತಲ್ಲ, ಹ್ಞೂ ಅದು ಆ ಫೀಲಿಂಗ್ ಇಲ್ಲ ಇಲ್ಲ ಅಷ್ಟೆ. ನೋಡ್ರಿ, ಯಾರ್ಯಾರು ನಿಮ್ಮ ರಿಲೇಷನ್ಶಿಪ್ ಒಳಗೆ ಹಿಂಗೆ ಅದೀರಿ, ಮಿಸ್ ಮಾಡ್ಕೊತದಾರ ನಿಮ್ಮನ್ನ, ಹಾಂ ಮ್ಯಾನಿಫೆಸ್ಟ್ ಮಾಡ್ತಿದಾರೆ, ಆ್ಯಕ್ಚುಲಿ ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡ್ತಿದಾರೆ. ಇಲ್ಲಾಂದ್ರೆ ಅವ್ರು ಬರಲಿ ನನ್ನ ಜೀವನಕ್ಕೆ, ಒಂದು ಮೆಸೇಜ್ ಬರಲಿ, ಒಂದು ಕಾಲ್ ಬರಲಿ, ನನ್ನ ಒಂದು ಸಲ ಮಾತಾಡಿಸ್ಲಿ, ನಂದು ಇಷ್ಟು ಕಷ್ಟ ಐತಿ, ನನಗೆ ಇದನ್ನ ಹ್ಯಾಂಡಲ್ ಮಾಡೋಕ್ಕಾಗವಲ್ದು, ನನಗೆ ಏನೇನೋ ಯೋಚನೆ ಬರ್ತದವು, ಯಾಕಂದರೆ ಮೋಸ್ಟ್ಲಿ ನೀವು ಅವ್ರಿಗೆ ಭಾಳ ಸಲ ಅವರಿಗೆ ನೀವು ಒಂದು ಅಡ್ವೈಸ್ ಕೊಟ್ಟಿರ್ಬೋದು, ಒಂದು ಅವರಿಗೆ ಅವ್ರ ಜೊತೆ ಮಾತಾಡ್ದಾಗ ಒಂದು ಸಲ ಅವ್ರದ್ದು ಏನಾರ ಒಂದು ಲಕ್ ಚೇಂಜ್ ಆಗಿರ್ಬೋದು. ಸೊ ನಿಮ್ಮನ್ನು ಇಲ್ಲೇ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಿದ್ರು. ಸೊ ಇಲ್ಲೇ Magician and Wheel of Fortune ನಿಮ್ದು ಇಲ್ಲೇ ಮೇಜರ್ ಅರ್ಕನ ಬಂದಾವ. ಅಂದ್ರೆ ಸುಮ್ಮ ಸುಮ್ಮನೆ ಭೇಟಿ ಆಗಿಲ್ಲ ನಾವು. There is a reason for this. ಅಂದರೆ ಏನೋ ಒಂದು ಕಾರಣದಿಂದನೇ ನಾವು ಇಲ್ಲೇ ನಾವು ಭೇಟಿ ಆಗೇವಿ. ನಸೀಬ ಅಂತ ಹೇಳ್ತೇವಲ್ಲ, ನಮ್ದು ಏನೋ ಒಂದು ಭಾಗ್ಯ ಇರ್ಬೇಕ್ರಿ, ನಮ್ದು ಏನೋ ಲಕ್ ಇರ್ಬೇಕ್ರಿ, ದೇವ್ರದ್ದು ಏನೋ ಒಂದು ಇರ್ಬೇಕ್ರಿ, ಹಾಗಾಗಿ ನಾವು ಭೇಟಿ ಆಗಿರಿ ಅಂತ ಅಂತಿರಲ್ಲ, ಆ ರೀತಿ ನೀವು ಆಗಿರಿ ನೀವು ನಿಮ್ದು ರಿಲೇಷನ್ಶಿಪ್ ಅಂತ ಅವರಿಗೆ ಅನ್ನಿಸ್ತತಿ. ಅಂದರೆ it is not just ಒಂದು ಅಟ್ರಾಕ್ಷನ್ ಹಂಗಲ್ಲ, ಅದು ಮೋರ್ ದೆನ್ that. ಅದು ಒಂಥರ ಸೋಲ್ ಕನೆಕ್ಷನ್ನು, ಅದಕ್ಕೊಂದು ಹೆಸರಿಡೋಕ್ಕೂ ಆಗಲ್ಲ ಆ ರೀತಿ ಅಂತದ್ದು. ಅಲ್ಲಿ ಇಲ್ಲಿ ಜೊತೆಗಿರ್ಬೋದು, ಜೊತೆಗೆ ಇದ್ದೇ ಇರ್ಬೋದು, ಹ್ಞೂ ಬಟ್ ಆ ಕನೆಕ್ಷನ್ ಅಂತೂ ತಪ್ಪಿಲ್ಲ ಇಲ್ಲಿ. So they are manifesting yesterday night. ಭಾಳ ಬೇಜಾರು ಮಾಡ್ಕೊಂಡಿದ್ರು ಅನಿಸುತ್ತೆ, ಮಾಡ್ಕೊಂಡಾರ ನಿನ್ನ ರಾತ್ರಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು? ಕೋ ಡಿಪೆಂಡೆನ್ಸಿ, ಅಡಿಕ್ಷನ್ ಆಗ್ಬಿಟ್ರೆ ಹೇಳಿಲ್ಲ, ನಿಮ್ದು ಒಂಥರ ಅಡಿಕ್ಷನ್ ಆಗ್ಬಿಟ್ಟಿರಿ ನೀವು. ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದ್ರೆ, ನಿಮ್ದೊಂದು ಅಡ್ವೈಸ್ ಕೇಳಿಲ್ಲ ಅಂದ್ರೆ, ಅಡ್ವೈಸ್ ಒಟ್ಟು ನಿಮ್ಮ ಜೊತೆಗೆ ಏನೋ ತಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿಲ್ಲ ಅಂದ್ರೆ ಅವರಿಗೆ ಕಷ್ಟ ಆಗ್ತತೆ. ಹಂಗೂ ಆಗಿರ್ಬೋದು. ಭಾಳ ಡಿಪೆಂಡ್ ಆಗ್ಯಾರ ಅನಿಸ್ತತಿ ಅವ್ರು ನಿಮ್ಮ ಮೇಲೆ ಕೆಲವೊಂದು ವಿಷಯಗಳಿಗಾಗಿ. ಎಮೋಷ್ನಲ್ ಆಗಿರ್ಬೋದು, ಅಥವಾ ಅದು ರೂಢಿ ಆಗ್ಬಿಟ್ರೆಲ್ಲ ಮಾತಾಡಿ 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 ಅದು ಅದು ಒಂಥರ ಅಡಿಕ್ಷನ್ ಅದು. ಸಡನ್ನಾಗಿ ಅವ್ರು ಮಾತಾಡಿಲ್ಲ, ಅವ್ರು ನಮಗೆ ಕೇರ್ ಮಾಡಿಲ್ಲ, ಅವ್ರು ನಮ್ಗೆ ಸ್ವಲ್ಪ ಲಕ್ಷ್ಯ ಕಮ್ಮಿ ಕೊಟ್ಟರು ಅಂದ್ರೂ ಅದು ತಡ್ಕೊಳೋದಾಗಲ್ಲ ಕೆಲವೊಂದು ಸಲ. ಇಲ್ಲಿ ಈ ನಿಮ್ಮ ರಿಲೇಷನ್ಶಿಪ್ಪಿಗೆ ಯಾವುದಾದ್ರೂ ನಿಮ್ದೊಂದು ಹ್ಯಾಬಿಟ್ಸ್ ಅದಾವ ನೋಡ್ರಿ ಒಂದು. ಅಂದ್ರೆ ನಿಮಗೆ ನೋಡ್ರಿ, ನೀವು ಕೆಲ್ಸದ ಕಡೆ ಭಾಳ ಬ್ಯುಸಿ ಆಗಿರಿ, ನಿಮ್ಮ ಲ ಜೀವನ ಕಡೆ ನಿಮ್ಮ ನಿಮ್ದು ಅದೇ ಅಡಿಕ್ಷನ್ ಅದು. ನನ್ನ ಜೀವನ ನನ್ನ ಗುರಿಗಳದಾವ, ನಾವು ಇದಕ್ಕೆ ನಾನು ಫೋಕಸ್ ಮಾಡ್ಬೇಕು, ಹಂಗಂದು ಇಲ್ಲೆಲ್ಲ ಬಿಡ್ತೇನೆ ಅಂತಲ್ಲ, ಬಟ್ ಪ್ರಯಾರಿಟಿ ನೀವು ಅದಕ್ಕೆ ಕೊಡ್ತೀರಿ. So it is a addiction. ಹಂಗೆ ವರ್ಕಾಲಿಕ್ ಅಂತೇವಲ್ಲ ನಾವು, ಹಂಗೆ ಆ ರೀತಿ ಆ ರೀತಿಯಾದಂಥ ಒಂದು ಅಡಿಕ್ಷನ್ ಅವ್ರ ಕಡೆನೂ ಇರ್ಬೋದು, ನಿಮ್ಮ ಕಡೆನೂ ಇರ್ಬೋದು. ಅದು ಈ ರಿಲೇಷನ್ಶಿಪ್ಪಿಗೆ ಇದೊಂದು ಸ್ವಲ್ಪ ಯಾಕೋ ಎಫೆಕ್ಟ್ ಮಾಡ್ತಾ ಐತೇನೆ ಅಂತ ಅವ್ರಿಗೆ ಅನಿಸ್ತೈತಿ. ಎಸ್, ರೊಮ್ಯಾಂಟಿಕ್ ಮ್ಯಾನಿಫೆಸ್ಟ್ ಮಾಡ್ತದಾರಂದೇ ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರ್ತದಾವು, ನಿಮ್ಮ ಬಗ್ಗೆ ಅಟ್ರಾಕ್ಷನ್ ಬರ್ತೈತಿ, ನಿಮ್ಮ ಫೋಟೋಸ್ ನೋಡ್ತಿರ್ಬೋದು ಅವ್ರು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ಆ್ಯಕ್ಟಿವ್ ಇದ್ದರೆ ಪೋಸ್ಟ್ ಮಾಡಿದ್ರೆ ಅವನ್ನ ನೋಡ್ತದಾರ ಅನಿಸ್ತೈತೆ. ನಿನ್ನೆ ರಾತ್ರಿ ನೋಡ್ಯಾರ, ನೋಡಿದ್ಮೇಲೆ ನೆನಪಾಗ್ತದೆ ನಂದು ಇಷ್ಟು ಕಷ್ಟ ಐತಿ, ಇವ್ರು ಹೆಂಗೆ ಇಷ್ಟು ಖುಷಿ ಇರೋಕೆ ಸಾಧ್ಯ. ನೀವೇನಾರು ಪೋಸ್ಟ್ ಮಾಡಿರ್ಬೇಕು ಒಂದು ಹ್ಯಾಪಿ ಹ್ಯಾಪಿ ಇರೋದು, ಖುಷಿಯಾಗಿರೋದಂಥದ್ದು.
ನಂದಿಲ್ಲಿ ಇಷ್ಟು ಯೋಚನೆ ಮಾಡಾಕತ್ತಾನಿ, ನನಗೆ ಹಾಂ ಹೆಂಗೆ ಇಷ್ಟು ಹ್ಯಾಪಿಲಿ ಪೋಸ್ಟ್ ಮಾಡೋಕ್ಕೆ ಸಾಧ್ಯ ಇರ್ತಾರೆ ಹಂಗೆ. Keep an open mind, okay. ಹ್ಞೂ ಸಿ ಇಲ್ಲ ನಾ ಏನು ಹೇಳಿದೆ ಹಂಗೂ ಇರ್ತಾರಂದು ಇಲ್ಲಿ ಬಂತು ನೋಡ್ರಿ, keep an open mind. Soulmate energy ಅಂತ ಅನಿಸ್ತತಿಲ್ಲ, ಯಾಕಂದ್ರೆ ಭಾಗ್ಯದಿಂದ ಸಿಕ್ಕಿರಿ ಅಂತ ಅವ್ರಿಗೆ ಅನಿಸ್ತತಿ. ಸುಮ್ಮ ಸುಮ್ಮನೆ ಯಾರಿಗೂ ಸಿಗಲ್ಲ ಹಿಂಗೆ ವ್ಯಕ್ತಿ ಅಂತಂದು. ಬಟ್ ಅದು ಓಪನ್ ಮೈಂಡಾಗಿ ಇರಾಕ ಅವ್ರಿಗೆ ಆಗಕತ್ತಿಲ್ಲ, ಯಾಕಂದ್ರೆ ಇಬ್ಬರೂ ಡಿಫ್ರೆಂಟ್ ಡಿಫ್ರೆಂಟ್ ಅದಿರಿ ನೀವು. ಸೊ ಹೆಂಗದಾರ ಅವ್ರನ್ನ ಹಾ ಒಬ್ಬ ಅದನ್ನು ಒಪ್ಕೋಬೇಕು. ಆಗಲ್ಲ, ಎಕ್ಸ್ಪೆಕ್ಟೇಷನ್ ಭಾಳ ಆಗ್ಬಿಡ್ತಾವೆ. ನಾ ಹಿಂಗದನಿ, ಅವ್ರು ಯಾಕೆ ಹಿಂಗದಾರ, ನಾ ಹಿಂಗದನಿ ಅಂದ್ರೆ ಅವರು ಹಂಗೆ ಇರ್ಬೇಕು. ಹಂಗೆ ಆಗಂಗಿಲ್ಲ. ಯಾಕಂದ್ರೆ ಇಬ್ರದ್ದು ಆಸೆ ಆಕಾಂಕ್ಷೆಗಳು, ನಿಮ್ಮ ಗುರಿಗಳು, ಜೀವನದ ಶೈಲಿಗಳು, ಥಿಂಕಿಂಗ್ ಪ್ರೊಸೆಸ್ ಎಲ್ಲನೂ ಇಲ್ಲೇ ಡಿಫರ್ ಆಗ್ತೈತಿ. ಅದನ್ನು ರೆಸ್ಪೆಕ್ಟ್ ಮಾಡ್ಕೊರಿ. ಹ್ಞೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ನಿನ್ನೆ ರಾತ್ರಿ. How different we are, ಅದು ಎಕ್ಸ್ಪೆಕ್ಟೇಷನ್. ಯಾಕಂದ್ರೆ ಅವ್ರು ಅವ್ರು ಇಟ್ಕೊಳಕತ್ತಾರ ಎಕ್ಸ್ಪೆಕ್ಟೇಷನ್ ಭಾಳ. ಹ್ಞೂ ಹಾಗಾಗಿನೂ ಅದು ನಿಮ್ಗೆ ಡಿಸ್ಟರ್ಬ್ ಆಗಿರ್ಬೋದು ಇಲ್ಲ ನಿನ್ನೆ. ಸೊ ಈ ರಿಲೇಷನ್ಶಿಪ್ ಒಳಗೆ ಏನಂದ್ರೆ ಕೆಲವೊಂದು ವಿಷಯಗಳನ್ನು ಕ್ಷಮಿಸ್ಬೇಕು ಮತ್ತು ಕಲಿಬೇಕು. ಈ ರಿಲೇಷನ್ಶಿಪ್ ಒಳಗೆ ನಾವೇನು ಕಲಿಬೇಕು ಅವ್ರ ಕಡೆಯಿಂದ, ಒಂದು ಕೆಲವೊಂದು ವಿಷಯಗಳನ್ನ ನಾವು ಕ್ಷಮಿಸ್ಬೇಕಾಗ್ತತಿ, ನಮ್ಮನ್ನು ನಾವು ಕ್ಷಮಿಸ್ಕೋಬೇಕಾಗ್ತತಿ, ಓಕೆ, ಹೀಲ್ ಮಾಡ್ಕೋಬೇಕಾಗ್ತತಿ. ಅಂದ್ರೆ ಒಳ್ಳೆ ಮೂಮೆಂಟ್ ಅದ್ರ ಬಗ್ಗೆ ಎಲ್ಲ ನೋಡ್ರಿ. ಯಾಕಂದ್ರೆ ಯಾಕೆ ಇಷ್ಟೆಲ್ಲ ಬರ್ತದ ಅಂದ್ರೆ you are happy and they are sad, opposite ಅಲ್ಲ ಇಲ್ಲಿ. ಖುಷಿ ಐತಿ, ರೊಮ್ಯಾನ್ಸ್ ಐತಿ, ಎಲ್ಲ ಐತಿ. ಸಿ ಯಾಕಂದ್ರೆ ಮ್ಯಾನಿಫೆಸ್ಟ್ ಮಾಡ್ತಿದಾರ, ನಿಮ್ಮ ಜೊತೆ ಕಳೆದಿದ್ದ ಕ್ಷಣಗಳನ್ನು ಅವ್ರು ವಿಚಾರ ಮಾಡ್ಕೊತದಾರ. ಓಕೆ, ಒಂದು ಎಫರ್ಟ್ ಯಾಕೆ ಹಾಕೋಕ್ಕಾಗಕತ್ತಿಲ್ಲ ಅಂತಲೂ ವಿಚಾರ ಮಾಡ್ತಿದಾರೆ. ನೀವು ಯಾಕೆ ಒಂದು ಎಫರ್ಟ್ ಹಾಕ್ವಲ್ರಿ, ನೀವು ಅಷ್ಟೇ ಹೆಂಗೆ ಖುಷಿ ಅದೀರಿ ಅಂದ್ರೆ ಆರಾಮದಿರಿ ನೀವು. ನಾವು ಲಕ್ಷ ಬಂದಿಲ್ಲ, ನಾ ಎಲ್ಲಿ ನಿನಗೆಲ್ಲ ಅಂದ್ರೆ ನಾನು ನನ್ನ ಕಡೆ ಒಂದು ಮೆಸೇಜ್ ಹಾಕ್ಬೇಕು, ನಾ ಹೆಂಗದ ನಾನು ಕೇಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲ ಅಂತಲೂ ಅವರಿಗೆ ಅನ್ನಿಸ್ತಾ ಐತಿ. ಆದರೆ ನೀವೇನು ಪೋಸ್ಟ್ ಹಾಕಿರೋ ಅಥವಾ ನೀವು ಖುಷಿಯಾಗೇನಿದಿರಲ್ಲ ಅದು ಅವರಿಗೆ ಎಫೆಕ್ಟ್ ಮಾಡೈತಿ. ನಾನು ಖುಷಿಯಾಗಿರ್ಬೇಕು, ನಾನು ನಿಮ್ಮ ಜೊತೆ ಅಂದ್ರೆ ನಿಮ್ಮ ಜೊತೆಗೆ ಚೆಂದಾಗಿರ್ಬೇಕು ನಕ್ಕೊಂತ ಅಂತಲೇ ವಿಚಾರ ಮಾಡ್ತಿದಾರೆ. So this is a good actually ಇಲ್ಲೇ. ಯಾಕಂದ್ರೆ ಅವ್ರು ಏನೋ ಇದ್ರು ಅವ್ರ ಎನರ್ಜಿ ನೀವು ಪಿಕ್ ಮಾಡಿಲ್ಲ, ನಿಮ್ಮ ಪಾಡಿಗೆ ನೀವು ಅದಿರಿ. ಸೊ ನಿಮ್ಮ ಎನರ್ಜಿ ಅವ್ರು ಪಿಕ್ ಮಾಡಿದ್ರೆ ಅವರು ಮತ್ತೆ ಹೀಲಪ್ ಆಗ್ತಾರೆ. ಅವರು ಬೇಜಾರಾದ್ರೆ ನೀವು ಬೇಜಾರಂದ್ರೆ ಬೇಜಾರು ಬೇಜಾರು, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಜಾರಾಕತ್ತೆ, ದುಃಖ ಜಾಸ್ತಿ ಆಕತ್ತಲ್ಲ. ನೀವು ಖುಷಿಯಿಂದ ಇದ್ದು ನಿಮ್ಮ ಪಾಡಿಗೆ ನೀವು ಅದ್ರ ಹೆಲ್ಪ್ ಮಾಡಿರ್ತೀರಿ, ಮಾತಾಡ್ತೀರಿ ಎಲ್ಲ, ಬಟ್ ಕೆಲವೊಂದು ವಿಷಯಗಳನ್ನ ಅವರೇ ಹ್ಯಾಂಡಲ್ ಮಾಡ್ಬೇಕಂತ ಇರ್ತದಲ್ಲ. It's good.
ಓಪನ್ ಮೈಂಡ್ ಇರ್ಬೇಕಂತಾನೆ ಇಲ್ಲಿ ನೀವು ಇದನ್ನು ಮಾಡಿರಿ. ಆಮೇಲೆ the wheel of fortune ಐತಿ, the wheel wheel ಮೆಜಿಷಿಯನ್ನ ಇದನ್ನ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊರಿ. Forgiving and learning is very important relationship. ಒಂದು ಕೆಲವೊಂದು ಕಡೆ ಮರಿಬೇಕು, ಕೆಲವೊಂದು ಸಲ ಕ್ಷಮಿಸ್ಬೇಕು. ಹ್ಞೂ ನಮ್ಮನ್ನು ನಾವು ಕ್ಷಮಿಸ್ಕೋಬೇಕು ಎದುರಿಗಿರೋನು, ಯಾಕಂದ್ರೆ ಆ ವ್ಯಕ್ತಿ ನಮ್ಗೆ ಆ ರಿಲೇಷನ್ ಇಂಪಾರ್ಟೆಂಟ್ ಅಂದಾಗ forgiving and learning is very important. ಇದನ್ನು ನೀವು ಕ್ಲೇಮ್ ಮಾಡ್ಕೋಬೋದು. ಅಟ್ರಾಕ್ಷನ್ ಅಂತ ಬಂದೈತಿ, ಬಟ್ ಅಟ್ರಾಕ್ಷನ್ ಎಷ್ಟು ದಿನ ಇರ್ತೈತಿ? ಅರ್ಥನೇ ಮಾಡ್ಕೊಂಡಿಲ್ಲ ಅಂದ್ರೆ ಅಟ್ರಾಕ್ಷನ್ ಎಷ್ಟು ದಿನ ಇರ್ಬೋದು? ಈ ದೇಹ ಚಂದ ಅಂದ ಎಲ್ಲ ಒಂದಿನ ಹೋಗ್ಬಿಡ್ತೈತಲ್ಲ. ಲರ್ನಿಂಗ್ ಇಬ್ಬರು ಒಬ್ರಿಗೊಬ್ರು ಕಲಿತಿದ್ರೆ ಹಾಂ this is very good. So angels ಕಡೆಯಿಂದ ನಿಮ್ಗೆ if you believe, okay ನೋಡಿರಿ, ಇಷ್ಟೆಲ್ಲ ಕ್ವಶನ್ ಆಗಿದ್ಮೇಲೆ ನೆನ್ನೆ ರಾತ್ರಿ ಇಷ್ಟೆಲ್ಲ ಮಾತಾಡಿದ್ರೆ ಮಾಡಿದ್ಮೇಲೆ ನೀವು ನಂಬಿದರೆ ಎಲ್ಲ ಸಾಧ್ಯ. Just believe in yourself. ನಿಮ್ಮಲ್ಲಿ ನೀವು ಕಾನ್ಫಿಡೆನ್ಸ್ ಆಗಿರ್ರಿ. Within the next few months ನೀವೇನಾದರೂ ಅಂದ್ಕೊಂಡಿದ್ರೆ, ಅಥವಾ ಈ ವ್ಯಕ್ತಿ ಮತ್ತು ನಾವು ಚೆನ್ನಾಗಿ ಆಗ್ತೇವೆ ಏನಾರು ಅಂದ್ಕೊಂಡಿದ್ರೆ, ದೂರ ಇದ್ರಿ ಏನೋ ನಿಮಗೆ ಪ್ರಾಬ್ಲಮ್ಸ್ ಇದ್ವು ಅಂದ್ರೆ ವೈ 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 ಯಾಕಪ್ಪ ಈ ರೀತಿ ಬಿದ್ದೆ? ಹ್ಞೂ ಇನ್ನು ನೆಕ್ಸ್ಟ್ ಕೆಲವೊಂದು ಮಂತ್ಸ್ ಒಳಗೆ ಇದು ನಿಮ್ದು ಸರಿ ಆಗ್ಬೋದು, ಬಟ್ ಬಿಲೀವ್ ಇಟ್ಕೊಳ್ರಿ ಅಂತ ಹೇಳ್ತಿದಾರೆ, ನಂಬಿಕೆ ಇರಲಿ. ನೋ ನೋಡ್ರಿ, ಯಾರು ಏನು ಕ್ವಶನ್ ಇತ್ತಿಲ್ಲ, ನೋ ಅಂತ ಬಂದೈತಿ. ಇದ್ರೊಳಗೆ ಏನಾದರೂ ನೆಗೆಟಿವಿಟಿ ಇತ್ತಂದ್ರೆ ಅದು ಬೇಡ, ಪಾಸಿಟಿವ್ ಥಿಂಕ್ ಮಾಡಿರಿ. ವೇಟ್, ಪಾಸ್. ನೆಗೆಟಿವಿಟಿನ ಬಂದಿತ್ತು ಅಂದ್ರೆ ಕೆಟ್ಟ ಆಲೋಚನೆಗಳು ಬರ್ತಿದ್ವು, ಹ್ಞೂ ಅದನ್ನು ಹಾಕ್ಬೇಕು, ಸ್ವಲ್ಪ ವೇಟ್ ಮಾಡಿರಿ. ಇನ್ನೊಂದೇನೋ ಬೇರೆ ಡಿಸಿಷನ್ ತೊಗೋಬೇಕು ಅನ್ಕೊಂಡಾಗ ಸ್ವಲ್ಪ ವೇಟ್ ಮಾಡಿರಿ, ಸ್ವಲ್ಪ ಪಾಸ್ ಕೊಡ್ರಿ. You are ready and a year from now. ಯಾರ್ದು ಒಂದು ಸ್ವಲ್ಪ ಲಾಂಗ್ ಟರ್ಮ್ ಇರ್ಬೋದಿಲ್ಲ ಕೆಲವೊಬ್ರದ್ದು ರಿಲೇಷನ್ಶಿಪ್ಸ್. ಸೊ ಇಲ್ಲಿಂದ ಒಂದು ವರ್ಷ ಮಟ್ಟ ನಿಮ್ಗೆ ಟೈಮ್ ಟೈಮ್ ಆಗ್ಬೋದು, ಇಯರ್ ಅಂತಂದ್ರೆ ವರ್ಷಗಟ್ಟಲೆ ಆಗ್ಬೋದು. You are ready ಅಂದ್ರೆ ನೀವು ರೆಡಿ ಆಗಬೇಕು, ನಿಮ್ಮನ್ನು ನೀವು ಬಿಲೀವ್ ಮಾಡ್ಕೊಳ್ರಿ. ಆಮೇಲೆ ಪ್ರೊಸೆಸ್ಸಿಗೆ, ಜೀವನದ ಒಂದು ಪ್ರೊಸೆಸ್ ಇದು. ಹ್ಞೂ ಇವತ್ತು ಇವತ್ತು ಹಿಂಗೆ ಹುಟ್ಟಿದ್ದು ಹಿಂಗೆ ಹಿಂಗೆ ಹಂಗೆ ಕ್ಷಣ ಕ್ಷಣ ಹಿಂಗೆ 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 ಚಿಟಿಕೆ ಹೊಡೆದ್ರಾಗ ಆಗಂಥದ್ದಲ್ಲ ಜೀವನ ಅಂದ್ರೆ. Okay, so be ready for the process. ಅಂದ್ರೆ ನೀವು ರೆಡಿ ಆಗಬೇಕು, ನೀವು ಇನ್ನರ್ ಸೆಲ್ಫಿಂದ ನೀವು ರೆಡಿ ಆಗಬೇಕು. This is ನಾ ಏನು ಹೇಳ್ತೇನೆ, this is ಅಂದ್ರೆ ಬೇಸಿಕ್ ಥಿಂಗ್ಸ್ ಇವೆಲ್ಲ ನಮ್ಮ ಜೀವನಕ್ಕೆ. ಸೊ ಸ್ವಲ್ಪ ಪಾಸ್ ಕೊಡ್ರಿ, ಯಾಕಂದ್ರೆ ನೋವು ಅಂತ ಬಂದತ್ತಲ್ಲೇ ಕೆಲವೊಂದು ವಿಷಯಕ್ಕೆ ಪಾಸ್ ಕೊಡ್ರಿ, ವೇಟ್ ಮಾಡಿರಿ. ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ಸಿಟ್ಟಿರಲಿ, ಬೇಜಾರಿರಲಿ, ಏನೇ ಇರಲಿ, ಖುಷಿ ಇರಲಿ, ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ವೇಟ್.
And get ready for the process first. Okay, ನಿಮ್ಮ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಇದನ್ನು ಇಲ್ಲೇ ಗೈಡೆನ್ಸನ್ನು ತೊಗೊಳ್ರಿ. ಎಲ್ಲನೂ ನಿಮ್ಗೆ ಅಂತಿರಂಗಿಲ್ಲ, ಇಲ್ಲೇ ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಪರಿಸ್ಥಿತಿ ಏನೈತಲ್ಲ ಅದನ್ನು ನೀವು ತೊಗೊಳ್ರಿ ಗೈಡೆನ್ಸ್. ಓಕೆ, ಸೊ ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗ್ ಮುಗ ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನಿಮ್ಗೆ ಏಂಜಲ್ ಗೈಡೆನ್ಸ್, ಹೀಲಿಂಗ್ ಗೈಡೆನ್ಸ್, ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸು, ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಪರ್ಸ್ನಾಲಿಟಿಗೂ ಪರ್ಸ್ನಲ್ಲಿಗೂ ನೀವು ಏನು ಗೈಡೆನ್ಸ್ ಮಾಡ್ಕೋಬೇಕಂತಲೇ ಇಲ್ಲಿ ನಿಮ್ಗೆ ಇಲ್ಲೇ ಸಿಗ್ತೈತೆ. ಸೊ ಅರ್ಥ ಮಾಡಿಕೊಂಡು ಅದನ್ನ ಅಪ್ಗ್ರೇಡ್ ಮಾಡಿಕೊಂಡು ಜೀವನಾನ ಖುಷಿಯಾಗಿರಾಗೆ, ನೆಮ್ಮದಿಯಿಂದ ಇರೋಕೆ ಇನ್ನೊಂದು ಸ್ವಲ್ಪ ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಳಿ ನಿಮ್ಮ ಜೀವನಾನ ಅಂತ ಹೇಳ್ತಾ ರೀಡಿಂಗನ್ನು ಮುಗ್ಸೋಣ ಅಂತ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy always. Thank you.